ಏಯ್ ನಿನ್ನ ಅಮ್ಮನ ಯಾವನ್ಗ ಹೋಗೋ ಬಾರೋ ಅಂತ ಇದೆಯಾ?
ಹೇಳಿಲ್ಲ ನೀವು.
ನಿನ್ನ ಅಮ್ಮನ ಯಾವನ್ಗೆ ಹೋಗೋ ಬಾರೋ ಅಂತ ಇದೆಯಾ?
ಹಾಂ,
ಬೋಳಿ ಮಗನೇ, ನಿಮ್ಮ ಅಮ್ಮನ ಚಪ್ಪಲಿ ಇಡ್ತೀನಿ, ನಿನ್ನ ಅಮ್ಮನ ಬಾಯಿಗೆ ಇಕ್ಬಿಡ್ತೀನಿ. ಯಾವನ್ ಹೇಳ್ತಾ ಇದೆಯಾ ಹೋಗೋ ಬಾರೋ ಅಂತ?
ಯಾರು ಹೇಳ್ತಾ ಇದ್ದೀರಿ?
ನಿನ್ನ ಅಮ್ಮ ನಿನ್ಗೆ ಕಣ ಹೇಳ್ತಾ ಇರೋದು? ನಿನ್ನ ಅಮ್ಮ ಶಾರದರೆ ಕೇಳ್ತಾ ಇದೆಯಾ ಹೋಗೋ ಬಾರೋ ಅಂತ?
ಏ ನೀನ ಅಮ್ಮ ನ್ಯಾಯ ಮಾತಾಡಲೇ ಸೂಳ ಮಗನೇ, ಬಾರ ನೀನ್ ಅಮ್ಮನ ಊರಿಗೆ ದಮ್ಮಿಗಿರ್ ನೀನು.
ನೀ ಲೇ ಪತಿವ್ರತೆ ಕೊಡ್ತವನೆ, ನಿಮ್ಮ ಅಮ್ಮನ ಚುಲ್ ಮೇಲೆ, ನಿಮ್ಮ ಅಮ್ಮನ ತಿಕ್ಕದ ಮೇಲೆ ನಿನ್ನ ಅಮ್ಮನ ಬೋರ್ಡ್ ಹಾಕೊಂಡು ಓಡಾಡ್ತ ಸೂಳೆ ಮಗನೇ.
ಏ ನೀನು ಮುಂದೆ ಎದುರುಗಡೆ ಬಂದು ಮಾತಾಡಲೇ ಸುವ, ಕೈ ಕಾಲ್ಗಳು ಅವಾಗ ಇರ್ತಾವ ಇಲ್ವಾ ಅಂತ ಪಾಠ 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 ಕಟ್ಟಿಸ್ತೀನಿ.
ನಿಮ್ಮ ಅಮ್ಮನ ಎಲ್ಲ ಬರಬೇಕು? ಏಯ್ ನಿನ್ನ ಅಮ್ಮನ್ನ ಯಾಕೆ ಎಲ್ಲ ಬರಬೇಕು? ಏಯ್ ಏಯ್ ನಿಮ್ಮ ಅಮ್ಮನ ಆದ್ರೂ ಕೊಡ್ತವನೆ, ನಿಮ್ಮ ಅಮ್ಮನ ಆದ್ರೂ ಕೊಟ್ಟಿ ಸೂಳೆ ಮಗನೇ, ಎಲ್ಲ ಬರಬೇಕು?
ನನ್ನ ಚಾಟ ಒಂದು ಕಿತ್ಕೊಳಕ್ಕಾಗಲ್ಲ ನೀವು.
ಬಜಾಜ್ ಫೈನಾನ್ಸಿಂದ ಪೇಮೆಂಟ್ ಕ್ಲಿಯರೆನ್ಸ್ ಆಗಿಲ್ವಲ್ಲ sir?
Sir payment next month ಹಾಕ್ತೀನಿ ಸರ್, 2 ತಿಂಗಳದು.
ನೆಕ್ಸ್ಟ್ ಮಂತ್ ಹಂಗೆ ಆಗಲ್ವಲ್ಲ ರೀ?
ಆಗಲ್ಲ ಅಂದರೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್ ಮನೆ ಕಡೆ.
ಅಲ್ಲ, ಮೊನ್ನೆ ಫೋನ್ ಮಾಡಿದಾಗ 15 ಆದರೆ ಮತ್ತೆ ಇದು ಫೋನ್ ನಂಬರ್ ಏನಂತಕ್ಕೆ ಬ್ಲಾಕ್ ಮಾಡ್ತಾ ಇದ್ದೀರಾ ನಾಗಭೂಷಣ್ ಅವರೇ?
ಸರ್ ನಾವು ಮತ್ತೆ ಇನ್ನೇನು, ನಮ್ಗೆ ಏನೇನೋ ಇಂಟೆನ್ಷನ್ ಇರುತ್ತೆ, ನೀವು ಹಗಲೆಲ್ಲ ಕಾಲ್ ಮಾಡಿದ್ರೆ ನಾವು ಇನ್ನೇನು ಹೇಳೋಣ?
ಅಲ್ಲ ಗುರು, ಏನು ನಿನ್ನ ಹತ್ರ ಭಿಕ್ಷೆ ಬೇಡಕ್ಕೆ ಏನಾದ್ರು ಫೋನ್ ಮಾಡ್ತಾ ಇದ್ದೀವ ನಾವು?
ಭಿಕ್ಷೆ ಏನಿಲ್ಲ ಸರ್, ನೀವು ಮತ್ತೆ ಹಂಗೆ ಹೇಳೋದು ಎಷ್ಟು 32% ಬಡ್ಡಿ ಅಂದರೆ ಎಲ್ಲಿಂದ ಎಲ್ಲಿಗೆ ಹಾಕ್ಬೇಕು ನಾವು?
ಅಲ್ವಾ? ನೀನು ಕಟ್ಟೋದು ಒಂದು ನಿಮಿಷ ನಾಗಭೂಷಣ್ ಅವರೇ, ನೀವು ಕಟ್ಟೋದು. ಏ ಗುರು, ಮೊನ್ನೆ ಮಾತಾಡಿದಾಗ ಏನಂತ ಅಂದಿದ್ದು ನೀನು? ಏನಂದೆ ಸರ್?
ಸರ್ ನಾನು ಹೇಳೋದು ಕೇಳಿಲ್ಲ, ನನಗೆ ಬಡ್ಡಿದೇನು ಹೇಳಿಲ್ಲ ನೀವು.
3 ತಿಂಗಳು. ಏಯ್ ನಿನ್ನ ಅಮ್ಮ ಯಾವನ್ಗ ಹೋಗೋ ಬಾರೋ ಅಂತ ಇದೆಯಾ? ನಿನ್ನ ಅಮ್ಮನ ಯಾವನ್ಗೆ ಹೋಗೋ ಬಾರೋ ಅಂತ ಇದೆಯಾ?
ಹಾಂ,
ಬೋಳಿ ಮಗನೇ, ನಿಮ್ಮ ಅಮ್ಮನ ಚಪ್ಪಲಿ ಇಡ್ತೀನಿ, ನಿನ್ನ ಅಮ್ಮನ ಬಾಯಿಗೆ ಇಕ್ಬಿಡ್ತೀನಿ. ಯಾವನ್ ಹೇಳ್ತಾ ಇದೆಯಾ ಹೋಗೋ ಬಾರೋ ಅಂತ?
ಯಾರು ಹೇಳ್ತಾ ಇದ್ದೀರಿ?
ನಿನ್ನ ಅಮ್ಮ ನಿನ್ಗೆ ಕಣ ಹೇಳ್ತಾ ಇರೋದು? ನಿನ್ನ ಅಮ್ಮ ಶಾರದರೆ ಕೇಳ್ತಾ ಇದೆಯಾ ಹೋಗೋ ಬಾರೋ ಅಂತ?
ಏ ನೀನ ಅಮ್ಮ ನ್ಯಾಯ ಮಾತಾಡಲೇ ಸೂಳ ಮಗನೇ, ಬಾರ ನೀನ್ ಅಮ್ಮನ ಊರಿಗೆ ದಮ್ಮಿಗಿರ್ ನೀನು.
ನೀ ಲೇ ಪತಿವ್ರತೆ ಕೊಡ್ತವನೆ, ನಿಮ್ಮ ಅಮ್ಮನ ಚುಲ್ ಮೇಲೆ, ನಿಮ್ಮ ಅಮ್ಮನ ತಿಕ್ಕದ ಮೇಲೆ ನಿನ್ನ ಅಮ್ಮನ ಬೋರ್ಡ್ ಹಾಕೊಂಡು ಓಡಾಡ್ತ ಸೂಳೆ ಮಗನೇ.
ಏ ನೀನು ಮುಂದೆ ಎದುರುಗಡೆ ಬಂದು ಮಾತಾಡಲೇ ಸುವ, ಕೈ ಕಾಲ್ಗಳು ಅವಾಗ ಇರ್ತಾವ ಇಲ್ವಾ ಅಂತ ಪಾಠ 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 ಕಟ್ಟಿಸ್ತೀನಿ.
ನಿಮ್ಮ ಅಮ್ಮನ ಎಲ್ಲ ಬರಬೇಕು? ಏಯ್ ನಿನ್ನ ಅಮ್ಮನ್ನ ಯಾಕೆ ಎಲ್ಲ ಬರಬೇಕು? ಏಯ್ ಏಯ್ ನಿಮ್ಮ ಅಮ್ಮನ ಆದ್ರೂ ಕೊಡ್ತವನೆ, ನಿಮ್ಮ ಅಮ್ಮನ ಆದ್ರೂ ಕೊಟ್ಟಿ ಸೂಳೆ ಮಗನೇ, ಎಲ್ಲ ಬರಬೇಕು?
ನನ್ನ ಚಾಟ ಒಂದು ಕಿತ್ಕೊಳಕ್ಕಾಗಲ್ಲ ನೀವು.
ಏಯ್ ನಿಮ್ಮ ಅಮ್ಮನ ಎಲ್ಲ ಬರಬೇಕು?
ಏ ಮೈ ನಿಂಗ ನಾನು ತುಣ್ಣೆಲ್ಲ ಕಟ್ಟಲ್ಲ, ಬಾ ನಮ್ಮ ಊರಿಗೆ ನಾನು ಮಗನೇ, ನೋಡಿ ನೀನ್ ಕಣ್ಣು ಮಾಡ ವಾರ.
ಲೇ ನಿಮ್ಮ ಅಪ್ಪನ ತುಂಡೆ ಹುಟ್ಟಿದ್ರೆ ಎಲ್ಲಿ ಬರ್ಬೇಕು ಹೇಳು, ಬರ್ತೀನಿ. ಲೇ ಎಲ್ಲಿ ಬರಬೇಕು ಅಜಾಮ?
ಏ ಮುಚ್ಚ ನೀನು ಅಮ್ಮನ್ ಯಾವ ಹೇಳ್ತಾರ ಏನ್ ಪುಕ್ಕೇಟ ಬಂದಿದ್ದ ನೀನು?
ಏಯ್ ನಿನ್ನ ಅಮ್ಮನ ಕುಳ್ಮಿನ್ರಿ, ನಿಮ್ಮ ಅಮ್ಮನ ಕುಳ್ಮಿಂಟಿ, ನಿಮ್ಮ ಅಮ್ಮನ ನೋಡಕ್ಕೊಳ್ಳೆ ನಕ್ಕನ್ ಒಳ್ಳೆ ಹಳೆ ಕಾಲದ ನಕ್ಕನ್ ಬಿಹಾರಿ ಡವ್ ಇದ್ದಂಗೆ ಇದ್ಯಾ ಹಿಜಡ ನನ್ನ ಮಗನೇ.
ಏ ನಿಮ್ಮ ಅಮ್ಮನ್ ಅಮ್ಮ ಗಿಮ್ಮ ಅಂದ್ರೆ ನಾನು ಮಗನೇ ಇವತ್ತು ತೆಗೆದು ಬಿಡ್ತೀನಿ. ಬರ್ತಾನೆ ದಮ್ಮಿದ್ದು ನಮ್ಮ ಊರಿಗೆ.
ನಿಮ್ಮ ಅಮ್ಮನ್ನ ಯಾಕೆ ನಿಮ್ಮ ಅಪ್ಪನ ತುಣ್ಣೆ ಹುಟ್ಟಿದ್ರೆ ನಿಮ್ಮ ಅಮ್ಮನ ನನ್ನ ಮುಟ್ಟು ಮಾತಾಡೋ ಸೂಳೆ ಮಗನೇ, ಡೈರೆಕ್ಟಾಗಿ ಆಫರ್ ಕೊಡ್ತಾ ಇದ್ದೀನಿ.
ಏ ಬಾರಲೇ ನಮ್ಮ ಊರಿಗೆ ಬಾರ, ನೀನ್ ತಾಕತ್ತಿದ್ರೆ ಅವಾಗ ಹೇಳ್ತೀನಿ ಬಾರ.
ಏಯ್ ನಿನ್ನ ಅಮ್ಮನ್, ಲೇ ನಿಮ್ಮ ಅಮ್ಮನ್ ಯಾವುದೋ ಊರು, ನಿಮ್ಮ ಅಮ್ಮನ್ ಯಾವುದೋ ಊರು ನಿಂದು, ನಿಮ್ಮ ಅಮ್ಮನ್ ಯಾವುದೋ ಊರು ಲೇ ಅಜಾಮ, ಯಾವುದೋ ಊರು?
ಏ ಥೂ ನೀ ಮಾಮನ್ ನಾ ಮರ್ದ್ ನನ್ನ ಮಗನೇ, ಮರೇನ್ ಮಾತಾಡ್ತೀಯ ಬಾರ, ಬಾ ನೀನ್ ಗಂಟ ನಮ್ಮ ಊರಿಗೆ.
ಏಯ್ ನಿನ್ನ ಅಮ್ಮನ ಅರಾಕಂಬೇಡ, ಆರಾಮಾಗಿ ಮಾತಾಡಲೇ ಗಂಡು. ನಿನ್ನ ಅಮ್ಮನ ಆರಾಮಾಗಿ ಮಾತಾಡೋ.
ಏ ಗಂಡು ನೀನ್ ನ್ಯಾಯ ಮಾತಾಡಲೇ
ನಿಮ್ಮ ಅಮ್ಮನ EMI ಕಟ್ಟೋ ಯೋಗ್ಯತೆ ಇಲ್ಲ ನಿನ್ನ ಅಮ್ಮನ ಗಂಡು ನನ್ನ ಮಗನೇ. ನಕ್ಕ ನನಗೆ ಹೋಗೋ ಬಾರೋ ಅಂತ ಇದೆಯಾ? ನಿನ್ನ ಅಮ್ಮನ ನಿನ್ನ ಯೋಗ್ಯತೆಗೆ ಅವ್ನ ಅಮ್ಮನ ಚಪ್ಪರ್ ನನ್ನ ಮಗನ 7,000 ರೂಪಾಯಿ ಕಟ್ಟೋ ಯೋಗ್ಯತೆ ಇಲ್ಲ ನಿನಗೆ.
ಯಾರೇ ನೀನ್ ಮಾತಾಡ್ತಾ ಇರೋದು? ಏ ಟಪ್ಪರ್ ನೀನಲ್ಲೇ, ನೀನ ಟಪ್ಪರ್ ನಾನಲ್ಲ.
ನಿನ್ನ ಅಕ್ಕನ ಅಜಾಮ ನೀನು, ನಕ್ಕನ್ ನನಗೆ ಹೇಳ್ತಾವನೆ ಹೋಗೋ ಬರೋ ಅಂತ.
32% ಏನ್ ನನ್ನ ಚಾಟು ಕಟ್ಲ ನಾನು, ನನ್ನ ತುಣ್ಣೆ ಕಟ್ಲಾನು?
ನಿನ್ನ ಅಕ್ಕನ್ ತಗೊಂಡು ತುಣ್ಣೆ ಉಣ್ಬೇಕಾದ್ರೆ ನಮ್ಮನ್
32% ಯಾವ ನಿಮ್ಗೆ ಹೇಳಿರೋದು?
ತಗೊಂಡು ಉಣ್ಬೇಕಾದ್ರೆ.
32% ಹಾಕಕ್ಕೆ ಬಾ, ಕಂಪ್ಲೇಂಟ್ ಕೊಡ್ತೀನಿ ನನ್ನ ಮಗನೇ, ಬಾ ತಿಕ್ಕುದ್ ಮಾತು ಒದಸ್ತೀನಿ ಬಾ ಅಲ್ಲಿ, ನಿನ್ ಗಂಡು ಮಾತಾಡಿ ಬಾ ನಮ್ಮ ಊರಿಗೆ.
ಏಯ್ ನೋಡ, ಇವಾಗ ನಿನ್ನ ಅಮ್ಮನ 32 40% ನಿನ್ನ ಅಮ್ಮನ್ ತಗೊಂಡು ನೆಕ್ತಾ ನಕ್ಕನ್ ಚೆನ್ನಾಗಿತ್ತು ಅಂದ್ಬಿಟ್ಟು ನೀನು ಚೆನ್ನಾಗಿತ್ತು ಅಂತ ನೆಕ್ತಾ ಇಲ್ವೇನೋ? ಛೇ ನಿನ್ನ ಅಮ್ಮನ್ ಯಾವುದೋ ಊರ್ಲಿ ಗಂಡು, ನಿನ್ನ ಅಕ್ಕ ನಾವು ಇಲ್ಲೇ ಹುಟ್ಟು ಬೆಳೆದಿರೋರ್ ಕಣ.
ಏ ನೀನು ಮನೇಲೆಲ್ಲ ಮಾತಾಡ್ಬೇಡ, ಎದುರುಗಡೆ ಬಾ, ಅವಾಗ ಹೇಳೋ ನಾನು.
ನಿನ್ನ ಅಮ್ಮನ್ ವಾಚ್ಮ್ಯಾನ್, ನಿನ್ನ ಅಮ್ಮನ್ ವಾಚ್ಮ್ಯಾನ್ ಸೆಕ್ಯೂರಿಟಿ, ನಿನ್ನ ಅಮ್ಮನ್ ವಾಚ್ಮ್ಯಾನ್ ನನ್ನ ಮಗನೇ.
ಹಾ ಏ ನೀನ್ ನಾನ್ ನಿಯತ್ತಾಗಿ ದುಡಿತೀನಿ, ನಿಮ್ಮ
ನಿನ್ನ ಅಕ್ಕನ್ನ ಯಾಕೆ ಗಂಡು ನಿನ್ನ ಲೇ
ಕಳ್ತನ ತಗೊಂಬಲ್ಲ ದುಡ್ಡು.
ನಿಮ್ಮ ಅಮ್ಮನ್ ಬಿಡ್ತೀನಿ.